ಮಹಾಶಿವರಾತ್ರಿ ಪ್ರಯುಕ್ತ ಇಂದು ಸಂಜೆ ನೆರವೇರಲಿರುವ ಹುಬ್ಬಳ್ಳಿಯ ಸಿದ್ಧಾರೂಢ ಸ್ವಾಮೀಜಿಗಳ ಅದ್ಧೂರಿ ರಥೋತ್ಸವಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಇನ್ನು ರಥೋತ್ಸವಕ್ಕೆ ಸಾಕ್ಷಿಯಾಗಲು ಸಹಸ್ರಾರು ಭಕ್ತರು ವಿವಿಧೆಡೆಯಿಂದ ಹುಬ್ಬಳ್ಳಿಯತ್ತ ಆಗಮಿಸುತ್ತಲಿದ್ದಾರೆ. ಹೌದು, ಶಿವರಾತ್ರಿಯ ಅಮಾವಾಸ್ಯೆಯ ದಿನದಂದೇ ನೆರವೇರಲಿರುವ ಶ್ರೀ ಸಿದ್ಧಾರೂಢರ ರಥೋತ್ಸವಕ್ಕಾಗಿ ಇಡೀ ಹುಬ್ಬಳ್ಳಿ ನಗರವೇ ಆರೂಢಮಯವಾಗಿದೆ. ಪಾದಯಾತ್ರೆಯ ಮೂಲಕ ಸಹಸ್ರ ಸಹಸ್ರ ಭಕ್ತಾದಿಗಳು ಹಳೆ ಹುಬ್ಬಳ್ಳಿ ಭಾಗದಲ್ಲಿರುವ ಶ್ರೀಮಠಕ್ಕೆ ಆಗಮಿಸುತ್ತಲಿದ್ದಾರೆ. ಅಲ್ಲದೆ ಗ್ರಾಮೀಣ ಭಾಗದ ಭಕ್ತರು ಸಹ ಟ್ರ್ಯಾಕ್ಟರ್, ಟಾಟಾ ಏಸ್ ಸೇರಿದಂತೆ ಇತರೆ ವಾಹನಗಳ ಮೂಲಕ ಆಗಮಿಸುತ್ತಿದ್ದಾರೆ. ಇನ್ನು ಬಿಸಿಲ ಬೇಗೆಯಿಂದ ಹೈರಾಣಾದ ಭಕ್ತರಿಗೆ ಅಲ್ಲಲ್ಲಿ ತಂಪು ಪಾನೀಯಗಳನ್ನು ಸಹ ಇರಿಸಲಾಗಿದ್ದು, ಭಕ್ತರ ದಣಿವು ನೀಗಿಸುವ ಕಾರ್ಯ ಮಾಡಲಾಗ್ತಿದೆ. ಜತೆ ಜತೆಗೆ ಸಿದ್ಧಾರೂಢರ ಭಕ್ತರು ಅನ್ನಪ್ರಸಾದ ಸೇವೆಯನ್ನು ಸಹ ಮಾಡುತ್ತಿದ್ದು, ಬರುವ ಸಾವಿರಾರು ಭಕ್ತರಿಗೆ ವೈಯಕ್ತಿಕವಾಗಿ ಅನ್ನಪ್ರಸಾದ ಸೇವೆ ವಿತರಿಸುವ ಮೂಲಕ ಧನ್ಯತೆಯನ್ನು ಅನುಭವಿಸುತ್ತಲಿದ್ದಾರೆ.
ನಾವು ಇಪ್ಪತ್ತೆರಡು ಜನ ನಮ್ಮ ಕೈಲಾಗಿದ್ದ ಸಹಾಯನ ಹಾಕಿ ನಾವು ಹದಿನಾರು ವರ್ಷದಿಂದ ಈ ಮಜ್ಜಿಗೆ ಸೇವನೆ ಮಾಡ್ಕೊತ ಬಂದಿರ್ತೀವಿ. ಇದ್ರೊಳಗೆ ಯಾವುದೇ ಸಂಘ ಸಂಸ್ಥೆಗಳಿಗೆ ಯಾವುದೇ ಅಧ್ಯಕ್ಷ ಆಗಲಿ ಅಥವಾ ಯಾವುದೇ ಯಾರ್ದು ಇದ್ರೊಳಗೆ ಅನುಸ್ಥಿತಿ ಇಲ್ಲ. ನಾವು ನಮ್ಮ ಸ್ವಂತ ಇದರಿಂದ ಮಾಡ್ಕೊಂಡು ಬಂದಿದ್ದೇವೆ. ಬರೀ ಒಂದು ಇಪ್ಪತ್ತೈದು ಇಪ್ಪತ್ತಾರು ಜನ ಅಜ್ಜನ ಸೇವೆ, ಅಜ್ಜನ ಆಶೀರ್ವಾದದಿಂದ ಇಲ್ಲಿ ಸುತ್ತಮುತ್ತಲಿರೋ ಅವ್ರ ಕೈಲಾದಷ್ಟು ಕಾಣಿಕೆಗಳನ್ನು ಕೊಡ್ತಿದ್ದಾರೆ. ಅದಕ್ಕೆ ಸಿದ್ಧಾರೂಢ ನಮಗೆಲ್ಲ ಒಳ್ಳೆ ಆಶೀರ್ವಾದ ಮಾಡಿದಾನೆ.
ಇದು ನಮ್ಮ ಸಿದ್ಧಾರೂಢ ಅಜ್ಜರ ಭಕ್ತಿಯ ನಿಮಿತ್ತವಾಗಿ ನಾವಿಲ್ಲಿ ಹನ್ನೊಂದು ವರ್ಷ ಆತಿಲ್ಲೇ ಇದು ಅನ್ನ ಪ್ರಸಾದ ಇಟ್ಕೊಂಡು ಶಿವ ಮೆಡಿಕಲ್ ಸ್ಟೋರ್ನವರು, ಆಮೇಲೆ ಮಾಂತೇಶ್ ಮುಗುದವರವರ ಸಮ್ಮುಖದಾಗ ಎಲ್ಲವರ ಗಂಗಾ ಗಂಗಾ ಡೆಂಟಲ್ ಕ್ಲಿನಿಕ್ ಅವರು ಕೂಡ ಎಲ್ಲಾರು ಕೂಡ್ಕೊಂಡು ಅವ್ರ ಗೆಳೆಯರ ಬಳಗ ಕೂಡ್ಕೊಂಡು ಎಲ್ಲಾರು ಇಲ್ಲೇ ಅನ್ನ ಪ್ರಸಾದ ಒಂದ್ ಮಾಡ್ತಾರ. ಅನ್ ಸತತವಾಗಿ ಅನ್- ಅಂದ್ರೆ ದನವಾಗಿ ಬಂದು ಮಕ್ಕಳಿಗೆ ಯಾವ್ದಾದ್ರು ಜನಕ್ಕೆ ತೊಂದರೆ ಆಗ್ಬಾರ್ದು ಅನ್ನೋ ಸಲುವಾಗಿ ಎಲ್ಲಾರು ಇಲ್ಲೇ ಸೇವನೆ ಮಾಡಿ ಅಜ್ಜನ ಇದಕ್ಕೆ ಎಲ್ಲರೂ ಪಾತ್ರ ಆಗಕತ್ತಿ.
ಇಲ್ಲಿ ವರ್ಷನೂ ಮಾಡ್ತಾ ಇದೀವಿ ನಾವು. ಗಂಗಾ ಡೆಂಟಲ್ ಕ್ಲಿನಿಕ್ ಅಂತ ನನ್ನ ಕ್ಲಿನಿಕ್ ಮತ್ತೆ ಶಿವ ಮೆಡಿಕಲ್ ಮತ್ತೆ ಮಹಾಂತೇಶ್ ಅವರು ಎಲ್ಲ ಗೆಳೆಯರ ಬಳಗ ಕೂಡ್ಕೊಂಡ ಆ, ನಮ್ಮ ಅಲ್ಪ ಸೇವೆ ಸಿದ್ಧಾರೂಢ ಮಠದ ಭಕ್ತರಿಗೆ ಬಂದವ್ರಿಗೆ ಅಲ್ಪ ಸೇವೆ, ಸ್ವಲ್ಪ ಸ್ವೀಟು ಮತ್ತೆ ಪಲಾವ್, ನೀರಿನ ವ್ಯವಸ್ಥೆ ಮಾಡಿದ್ವಿ. ಬಿಸಿಲಲ್ಲಿ ದನದ ಬಂದಿರ್ತಾರೆ, ಅದಕ್ಕೋಸ್ಕರ ಒಂದು ಸೇವೆ ಸಲ್ಲಿಸ್ತಾ ಇದ್ದೀವಿ.
ಇನ್ನು ಸಿದ್ಧಾರೂಢರ ರಥೋತ್ಸವದ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿ ಧಾರವಾಡ ಆಟೋ ರಿಕ್ಷಾ ಚಾಲಕರು ಮತ್ತು ಮಾಲೀಕರ ಸಂಘದಿಂದಲೂ ಪ್ರತಿ ವರ್ಷದಂತೆ ಉಚಿತ ಸೇವೆ ನೀಡಲಾಗ್ತಿದೆ. ಅಜ್ಜನ ಸೇವೆಯಿಂದ ಧನ್ಯತೆಯ ಅನುಭೂತಿ ಉಂಟಾಗುತ್ತಿದ್ದು, ನಾಡಿನ ಸಮಸ್ತ ಜನತೆಗೆ ಸಿದ್ಧಾರೂಢರು ಒಳಿತು ಮಾಡಲಿ ಎಂದು ಸಂಘದ ಅಧ್ಯಕ್ಷರು ಹೇಳಿದರು.
ಇವತ್ತಿಂದ ಸುಮಾರು ಐದುನೂರು ಆಟೋ ರಿಕ್ಷಾಗಳನ್ನ ಬಂದಂತ ಭಕ್ತಾದಿಗಳಿಗೆ ಉಚಿತ ಬಿಟ್ಟಿದ್ದೇವೆ. ಮತ್ತು ಎಲ್ಲಾ ಭಕ್ತಾದಿಗಳು ಅನ್ನ ಸಂತರ್ಪಣೆ, ತಂಪು ಪಾನಿ, ಮಜ್ಜಿಗೆಯನ್ನ, ನೀರನ್ನ ವಿತರಣೆ ಮಾಡ್ತಿದಾರ. ಇಂಥ ಭಾಗ್ಯ ನಮ್ಮ ಶ್ರೀ ಸಿದ್ಧಾರೂಢರ ಆಶೀರ್ವಾದ. ಯಾಕಂದ್ರೆ ಯಾವುದೇ ಒಂದು ಧರ್ಮಕ್ಕೆ ಸೀಮಿತ ಯಾರು ಇಲ್ಲ ಅಂದ್ರೆ ಅದು ಶ್ರೀ ಸಿದ್ಧಾರೂಢ ಮಾತ್ರ. ಯಾಕಂದ್ರೆ ಎಲ್ಲಾ ಜಾತಿ ಜನಾಂಗದವ್ರನ್ನ ತಗೊಂಡೋಗಿ ದೇವ್ರ ಅನಿಸ್ಕೊಂಡವ್ರು ಯಾರು ಅದಾರ ಅಂದ್ರೆ ಅವರು ಶ್ರೀ ಸಿದ್ಧಾರೂಢರು ಇವತ್ತು ನಮ್ಮ ಭಾಗ್ಯ, ನಮ್ಮ ಪುಣ್ಯ. ಇವತ್ತು ಬರೀ ಹುಬ್ಬಳ್ಳಿಯಲ್ಲಿ ಅಷ್ಟೇ ಅಲ್ಲ, ಇವತ್ತು ನೂರಾರು ಕಿಲೋಮೀಟರ್ದಿಂದ ನಡ್ಕೊಂಡು ಬಂದಂತ ಭಕ್ತಾದಿಗಳು ಇವತ್ತು ಅನ್ನ ಸಂತರ್ಪಣೆ, ನೀರು, ಪಲಾವು ಎಲ್ಲರೂ ಮೂಲಿ ಮೂಲಿಗೆ ಸಂಧಿ ಸಂಧಿಗೆ ಹಂಚ್ತಾ ಇದ್ದಾರ. ಎಲ್ಲರೂ ಬಂದಂತ ಭಕ್ತಾದಿಗಳು ಅದನ್ನು ಸೇವನೆ ಮಾಡಿ ಇಡೀ ಹುಬ್ಬಳ್ಳಿ ಜನಕ್ಕೆ ಆಶೀರ್ವಾದ ಮಾಡಬೇಕು ಬಂದು ಭಕ್ತಾದಿಗಳು.
ಇನ್ನು ಪ್ರತಿ ವರ್ಷವೂ ರಥೋತ್ಸವಕ್ಕೆ ಆಗಮಿಸುವ ಭಕ್ತರು ರಥೋತ್ಸವ ಕಣ್ತುಂಬಿಕೊಂಡು ಭಕ್ತಿಯಲ್ಲಿ ಲೀನರಾಗುತ್ತಾರೆ. ಆರೂಢರ ದರ್ಶನ ಮಾತ್ರದಿಂದಲೇ ತಮ್ಮ ಸಮಸ್ತ ಸಂಕಷ್ಟಗಳು ದೂರ ಹೋಗುತ್ತವೆ. ಹೀಗಾಗಿ ತಪ್ಪದೆ ಶಿವರಾತ್ರಿಯ ವೇಳೆ ಮಠಕ್ಕೆ ಬರುತ್ತೇವೆ ಎಂದು ಭಕ್ತರೊಬ್ಬರು ಈ ವೇಳೆ ತಿಳಿಸಿದರು.
ಹಾಂ ಸರ್, ಬರಿ ಪ್ರತಿ ವರ್ಷ ಬರ್ತೀವಿ ರೀ. ಏ ಭಾರಿ ಖುಷಿ ಸರ. ನಾವು ಪ್ರತಿ ಅಮಾಸೆ ಆತು, ಏನೋ ಬೇಜಾರು ಅನಿಸ್ತಿಲ್ಲ. ಇಲ್ಲೇ ನಾವು ಧಾರವಾಡದಾಗ ಇರ್ತೀವಿ ರೀ. ನಮ್ಮ ಪ್ರಾಪರ್ ಸೂಡಿ, ನಾವ್ ಇಲ್ಲೇ ಧಾರವಾಡದಾಗ ಇರ್ತೀವಿ. ಮೆಸ್ ಐತಿ ನಮ್ದು. ಏನೋ ಒಂದಿನ ಬೇಸರ ಆತ, ಸೂಟಿ ಮಾಡಿ ಬಂದು ಅಜ್ಜನ ಮಠಕ್ಕೆ ಹೋಗಿ ಬಂದು ಹೋಗ್ಬಿಡ್ತೀವಿ. ಈ ವರ್ಷದ ನೋಡಕ್ ಕುಂತ್ರ ಸರ, ನಾವು ವರ್ಷ ಬರ್ತೀವಿ. ಪ್ರತಿ ವರ್ಷದಕ್ಕಿಂತನೂ ಅದ್ರ ಡಬಲ್ ಅಂದ್ರೂ ಅಡ್ಡಿ ಇಲ್ಲ, ಅಷ್ಟು ಕ್ರೌಡ್ ಐತಿ ಈ ಸಲ. ಭಾರಿ ಜಾ- ಜಾಸ್ತಿ ಐತಿ ಭಕ್ತಿ. ಯಾಕಂದ್ರ ಅಜ್ಜನ ಮ- ಅಜ್ಜನ ಹೆಸರು ಹೇಳಿದ್ರೆ ನೋಡ್ರಿ ಹೆಂಗ್ ಐತಿ ಎಲ್ಲ, ಎಲ್ಲಿ ಈ ತರ ಇದನ್ನ ಮಾಡ್ಕೊಂತ ಹೊಂಟ್ರ.
ಒಟ್ನಲ್ಲಿ ಶಿವರಾತ್ರಿಯ ಅಮಾವಾಸ್ಯೆಯ ದಿನದಂದು ನೆರವೇರಲಿರುವ ಶ್ರೀ ಸಿದ್ಧಾರೂಢರ ಭವ್ಯ ರಥೋತ್ಸವಕ್ಕೆ ಈಗಾಗಲೇ ಕ್ಷಣಗಣನೆ ಶುರುವಾಗಿದ್ದು, ಇಡೀ ಹುಬ್ಬಳ್ಳಿ ನಗರದಲ್ಲಿ ಓಂ ನಮಃ ಶಿವಾಯ ಮಂತ್ರೋದ್ಗಾರ ರಿಂಗಣಿಸುತ್ತಲಿದೆ. ಅಲ್ಲದೆ ಮಹಾರಥೋತ್ಸವವನ್ನು ಕಣ್ತುಂಬಿಕೊಳ್ಳಲು ಈಗಾಗಲೇ ಭಕ್ತರು ಸಹ ಕಾತುರದಿಂದ ಕಾಯುವಂತಾಗಿದೆ. Nine live news Hubballi.